ಅಲ್ಲ ಕನಕ, ಅಷ್ಟು ಗೊತ್ತಾಗ್ನಿಲ್ವ ಮಂಗ್ ಮುಂಡೆವಕ್ಕೆ? ಚೆನ್ನಾಗಿ ನೋಡ್ಕೊಬರ್ರಿ. ನೀವೆಲ್ಲ ಹೋಗಿದ್ರಲ್ಲ, ನೋಡಕ್ ಹೋಗಿತ್ತಿಲ್ವ? ಹಿಂದೆ ನೋಡಕ್ ಹೋಗಿದ್ರಕ್ಕ? ಅಯ್ಯೋ, ಹೆಂಗ ಪತ್ತೆ ಮಾಡೋದು, ಹೆಂಗ್ ಪತ್ತೆ ಮಾಡೋದು ಹೇಳು? ಆರು ಲಕ್ಷಕ್ಕಂತ ಈ ಖರ್ಚಾಗಿದ್ದು ಪಾಪ ಎಂಗೇಜ್ಮೆಂಟ್ಗೆ ಆರು ಲಕ್ಷ. ಇಂಥ ಬುದ್ಧಿ ಕಲ್ತವ್ರೆ ಅಂತ ಅವ್ರು ಹೆಂಗೆ ಪತ್ತೆ ಮಾಡಂಗಿದ್ದದು? ಮನೆ ನೋಡಬೇಕು ನೀನು, ಏನು ಅಂದಿಯೋ. ಅಯ್ಯ, ಅದೊಂದು ಕಾದಕ್ಕೆ ನಾವು ಹೊಡ್ಕೊಳಕ್ ಹಾಕಿಲ್ಲ. ಅದು ಯಾರ ಮನೆ ಏನು ಬಾಡಿಗೆ ತಗೊಂಡಿದ್ವೋ ಏನೋ ಮೋಸ ಮಾಡಬೇಕು ಅಂತವ, ಅದೇನೋ ಕಾಣೆ ಕಣವ ನಿಜವಾಗ್ಲೂ. ಥೂ, ನನಗಂತೂ ಹೊಸಿ ಬೇಜಾರಾಗ್ಲಿಲ್ಲ. ಏನು ಪದ್ಮ ಫೋನ್ ಮಾಡಿ ಏನು ಹೊಸಿ ಹೇಳ್ತಿತ್ತಿಲ್ಲ ಕಣ ಗಂಗೆ, ಒಟ್ಟುರಿ ಅದು. ಅಯ್ಯೋ, ಆಲೆ ಹಿಡಿಯಕ್ಕೆ ಆಗಿತ್ತಿಲ್ಲ ಹಾಕವ ಅವಳನ್ನ, ಹಿಡಿಯಕ್ಕೆ ಆಯ್ತಿತ್ತಿಲ್ಲ. ಅಲ್ಲ ಕಣ ಕಮಲಕ್ಕ, ಹಿಂಗೆ ಅಂತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಎಂಗೇಜ್ ಎಂಗೇಜ್ಮೆಂಟ್ ದಿವಸವ ಹೋಯ್ತೀನಿ ಹೋಯ್ತೀನಿ ಅಂತೇವ್ನಿ. ಆ ಏನು ಹ್ಞೂ ಸರಿ ಸರಿ ಅಂತವಳಲ್ಲ. ಒಂದು ನಾಲ್ಕು ಸ್ವೀಟ್ ಹಾಕ್ಬಿಟ್ಟು ಒಂದಿಷ್ಟ ಅಡಿಕೆ ಒಂದು ಏನಾರ ಕೊಡ್ತೀನಿ ಬಾ ಒಳಿಕೆ ಅನ್ನಿಲ್ಲ ಕಣವ. ಒಂದು ಏನು ಕೊಡ್ನಿಲ್ಲ, ಏನು ಬಿಡ್ನಿಲ್ಲ. ಏನು ದೊಡ್ಡ ಶ್ರೀಮಂತ ಅಳಿಮಯ ಆಯ್ತ ಅನ್ಕೊಂಡು ಏನು ತೇಲ್ತಿದ್ಲು. ಹೋಗಿ ಎಷ್ಟೊತ್ತಾದ್ಮೇಲೆ ಮಾತಾಡ್ಸಿದ್ಲು ಗೊತ್ತಾ? ಆಲೇ ಹತ್ತು ನಿಮಿಷ ಆಗಿತ್ತು ನಾನು ಹೋಗಿ ಎಲ್ಲಾರನ್ನೂ ಮಾತಾಡ್ಸೋದ್ರೆ ಕೊನೆಗೆ ಈಗ ಬಂದ್ರೆ ಅನ್ಕೊಂಡು ಮೆತ್ತಗೆ ರಾಗಳಿತಾಳೆ. ಹಂಗೆ ಬೇಕಾ ಸುಮ್ಕಿರು, ಹಂಗೆ ಸುಮ್ಮನಿರು ನೋಡು. ಇನ್ನೊಬ್ರ ಕಷ್ಟ ನೋಡಿ ನಾವು ಖುಷಿ ಪಡೋದ್ರಲ್ಲಿ ಅರ್ಥ ಇಲ್ಲ ಕಣ್ಗಂಗೆ. ಥೂ, ಆ ಬುದ್ಧಿ ಕಲಿಬೇಡ ನೀನು. ಅಯ್ಯೋ, ಖುಷಿ ಅಂತ ಅಲಕನಕ ನಂಗೆ ನಿಗ ಬರ್ತದ ನಂಗೆ ನಿಜವಾಗ್ಲೂ ನೆನ್ಕೊಂಡ್ರೆ. ಅಲಕನಕ ಇರಪ್ಲೇನದೇ ಫೋನ್ ಮಾಡೋಣ ಒಂದು ದಿವಸ, ಇರಪ್ಲೇನದೇ ನಮ್ಮ ಮಳಿ ಮೈಂತವು ಹಂಗದೆ ಹಿಂಗದೆ ಅಂತ ಹೇಳ್ಕೊಂಡು ಕೊಚ್ಕೊತಿದ್ಲು. ಆಗ ನಾಚಿಕೆ ಇತ್ತಿಲ್ವ ಅವಕ್ಕೆ? ನಾಚಿಕ ಏನು ಹಾಕಿದ್ದಿತ್ತಿವಕ್ಕ ಹೇಳ್ತಿಯಲ್ಲ ತಿರ್ಗವ ನೀನು ಕೂತ್ಕಕ್ಕ ಸುಮ್ಮನೆ. ಅವು ಹೆಂಗೆ ಮೆರಿತಿದ್ಲು ಹಂಗೆ ಆಯ್ತು ಕತೆ. ಆಡ್ದವ್ರ ಪಾಪ ಆಡ್ದವ್ರ ಬೈಲಿ ಅನ್ನಂಗೆ ಅವ್ರು ಏನಾರು ಮಾಡ್ಕೊಳ್ಳಿ, ನಾವು ಮಾತಾಡಕ್ ಹೋಗ್ಬಾರ್ದು ಕಣ್ಗಂಗೆ. ನೀನು ಏನಾರು ಅನ್ಕೋ, ಹಂಗೆಲ್ಲ ಅನ್ಬೇಡ ನೀನು, ಹಂಗೆ ಮಾತಾಡ್ಬೇಡ, ಸುಮ್ಕಿರು. ಅಯ್ಯೋ, ನಾನು ಯಾವ ಯಾರು ಕೊಟ್ಟೋದನು, ಯಾವ ಕೊಟ್ಟು ಮಾತಾಡಕ್ ಹೋದನು? ಕೆಲ್ಸಕ್ಕೆ ಹೋಗಿಲ್ವಾ? ಹೋಯ್ತೀನಿ ಈಗ, ಹೋಗ್ಬೇಕಲ್ಲ. ನಾನು ಅಂಗಡಿ ತಕ ಹೋಗ್ಬೇಕನು, ಹೋಗು. ಸಿಕ್ಕಿದ್ರೆ ಯಾರು ಕೊಟ್ಟಂಗ ಅನ್ಬೇಡ ಪಾಪ. ಅದೇ ಹಾಕ್ಬೇಕು, ತರೋರು ತರಬೇಕು, ಬರೋರು ಬರ್ಬೇಕು. ಅವ ಹೆಣ್ಗೆ ಇನ್ನುವೇ ಯಾರು ಕೊಟ್ಟು ಹೇಳಕ್ ಹೋಗ್ಬೇಡ. ಅಯ್ಯೋ, ನಂಗೇನು ಮಾಡೋ ಕೆಲ್ಸ ಇಲ್ವಾ? ಅದನ್ನೇ ಮಾತಾಡೋ ಕೆಲ್ಸವಾ? ಹೋಗು. ನಾನು ಯಾರು ಸುದ್ದಿಗೂ ಹೋಯ್ಕಿಲ್ಲ, ಯಾರು ಆದಿಗೂ ಹೋಯ್ಕಿಲ್ಲ ಕಣೋ. ನಮ್ಗೆ ಹಾಕ್ಬೇಕು? ಯಾರು ಸವಾಸಕ್ಕೂ ಹೋಯ್ಕಿಲ್ಲ ಕಣ್ ಕಮಲಕ್ಕ. ನೀನು ಏನಾರು ಅನ್ಕೋ, ನನಗಂತೂ ಇಷ್ಟನೇ ಇಲ್ಲ ಹೋಗಕ್ಕೆ. ನಾನು ಎಂಗೇಜ್ಮೆಂಟ್ ದಿವಸ ಹೋಗೋದೇ ಬೇಡ ಅನ್ಕೊಂಡಿದ್ದೆ ಗೊತ್ತಾ? ಬೇಕಾ ಬಿಟ್ಟು ಕರ್ದ್ಬಿಟ್ಟು ಹೋದವ್ರ ಮನೆಗೆ ಏನು ಹೋಗೋದು ಅಂದ್ಬಿಟ್ಟು. ಏನ್ ಬೇಕಾ ಬಿಟ್ಟಿ ಕರೆದ್ರು ಬಂದೇ ಹೇಳಿದ್ರ ಇನ್ನೇನು ಹೇಳ್ಬೇಕಾಗಿತ್ತು ನಿನ್ಗೆ? ಬಂದೇನು ಹೊಸಿ ಚೆನ್ನಾಗಿ ಹೇಳಿಲ್ಲ ಕಣವ. ಬಂದು ಭಾಳ ಚೆನ್ನಾಗಿ ಹೇಳಿದ್ರು, ಭಾಳ ಚೆನ್ನಾಗಿ ಹೇಳಿದ್ರು ಕಣವ. ಹೊಸಿ ಚೆನ್ನಾಗಿ ಹೇಳಿದ್ಲ. ತರಕಾರಿ ಅಂಗಡಿ ತಕ್ಕೆ ಬಂದ್ಬಿಟ್ಟು ಅಲ್ಲೇ ಹೇಳ್ಬಿಟ್ಟು ಹೋದ್ರು. ಬಂದು ನಡೀರಿ ಮನೆಗೆ, ಒಂಚೂರು ಕಾಪಿ ಕಾಸು ಕೊಟ್ಟನಂದ್ರು ಬರ್ಲಿಲ್ಲ. ಏನ್ ದಿಮ್ಮಪ್ಪ ಆಲೆ ಏನ್ ದೊಡ್ಡ ಕೋಟ್ಯಾಧಿಪತಿ ಅಳಿಮೈ ಆಗ್ಬಿಟ್ಟ ನಂಗೆ ಮೆರಿತಿದ್ಲು. ಮೆರೆದವ್ರು ಸತಿ ಹಿಂಗಾಗ್ನೇಬೇಕು. ಯಾಕ್ ಬೇಕಂಗೆ ಅವೆಲ್ಲ ಮಾತು? ನೀನ್ ಮಾತ್ಕೊಂಡು ಸರಿಯಾಗಿಲ್ಲ ಕಣ್ಮಗ. ನೀನ್ ಏನಾರು ಅನ್ಕೋ ನೋಡಕ, ಯಾರು ಹೆಂಗಾರ ಅನ್ಕೊಳ್ಳಿ, ಒಪ್ಪರು ಒಪ್ಲಿ, ಬಿಟ್ರು ಬಿಡ್ಲಿ. ನಾನು ಅವಕ್ಕೆಲ್ಲ ನನ್ನ ತಲೆಗೆಡ್ಸ್ಕೊಳ್ಳಲ್ಲಕ್ಕ. ಸರಿಯಾಗಿತ್ತ ಸರಿ ಅಂತವು ಸರಿ ತಪ್ಪ ನಾನು ಯಾವಾಗೂ ಅಷ್ಟೇ. ನಾನು ಏನಾರು ಮಾಡ್ಕವ, ನಿನ್ಗೆ ಹೇಳಕ್ಕಾಗಿಲ್ಲ. ಹೋಯ್ತೀನಿ, ಕೆಲ್ಸಕ್ಕೆ ಹೋಗ್ಬೇಕು, ಗೊತ್ತಾಯ್ತದೆ. ಹೋಗು ಹೋಗು ಪಪ್ಪ. ಹ್ಞೂ, ಇನ್ನು ಕೆಲ್ಸಕ್ಕೆ ಹೋಗಿ ಅಂದ್ರೆ ಕೂಲಿ ಕೊಟ್ಟಾರ, ಹೋಗು.
ಇವಳಾರು ಓಟ್ ಓಟ್ ತಿನ್ಬಿಟ್ಟು ಬರ್ತಾಳಲ್ಲ, ಅದಕ್ಕೆ ಹಂಗೆ ಆಡ್ತಾಳೆ. ನಾವು ಉಣ್ಲೇನು ಉಂಡರೇನು ಇವಳಿಗೇನು, ಇವಳು ತಿನ್ಬಿಟ್ಟು ಬರ್ತಾಳೆ ಪಟ್ ಪಟ್ಟಾಗಿ ಅದಕ್ಕೆ.
ಏನವ ಏನು ವಾರಾರ್ಗಿತ್ತಿರು ಕಚ್ಕೊಂಡ್ ಬಿಡ್ದಂಗಿದ್ದೀರಿ ಅಲ್ಲ?
ಅಯ್ಯೋ ಎಲ್ಲೋಗಿದಕ್ಕ?
ವಾಕಿಂಗ್ ಹೋಗಿದ್ದೆ ಕಣವ.
ಓಹೋ, ಅದಕ್ಕೆ ಸೂಗಿ ಹಾಕಿದೀಯೇ?
ಅಯ್ಯೋ ಶುಗರ್ ಟೆಸ್ಟ್ ಮಾಡ್ಸೋದ್ನ ಏನು ಜಾಸ್ತಿ ಆಗ್ಬಿಟ್ಟದೆ, ಅದಕ್ಕೆ ವಾಕ್ ಮಾಡಬೇಕು ನೀವು ಹ್ಞೂ ಅಂತ ಹೇಳಿದ್ರೆ ಅದಕ್ಕೆ ವಾಕ್ ಹೋಗೋದು ಅಂದ್ಬಿಟ್ಟು ಹಂಗೆ ಹೋಗಿದೆ ಕಣವ. ಏನು ಸಮಾಚಾರ? ಏನು ವಾರ್ಗಿತ್ತಿ ಕುಟೆ ಅಷ್ಟು ಮಟ್ಟು ಮಾತಾಡ್ತಾ ಕುಂತಿದ್ದಲ್ಲ, ಏನು ವಾರಾರ್ಗಿತ್ತಿರು ವಾರಾರ್ಗಿತ್ತಿ ಅಂತ ಸಾವಂತಿ ಆಗ್ಬೇಕಲ್ಲ ನೀನು?
ಇನ್ನೇನು ವಾರ್ಗಿತಿ ಅಂತ ಕೂತಿದ್ದಿ, ಸಾವಂತಿ ಅಲ್ವಾ ನನ್ ಗಂಡ ಹೆಂಡ್ತಿ?
ನನಗೊತ್ತ ಗ್ಯಾನ್ ಗೆಟ್ಟಂಗೆ ಕಣೋ. ಏನು ನೀನು ಸಾವಂತಿ ಕುಟೆ ಏನು ಆ ಪಾಟಿ ಮಾತಾಡ್ತಿದ್ದಲ್ಲ, ಏನು ಸಮಾಚಾರ?
ಅಯ್ಯೋ ಅದೇ ನಮ್ಮ ಪದ್ಮನ್ ಮಗಳದು ವಿಷಯ ಗೊತ್ತಾಯ್ತಾ?
ಹ್ಞೂ ಅದು ಯಾರಂಗ ಅಂತಿರು ಕಣೋ, ಸಾವಿತ್ರಕ್ಕನ ಮೊಮ್ಮಗಳನ್ನ ಮದುವೆ ಮಾಡ್ಕತ್ತೀವಿ ಅಂದ್ಬಿಟ್ಟು ಭಾಳ ಮೋಸ ಮಾಡ್ಬಿಟ್ರಂತೆ. ಅದೇನೋ ದುಡ್ಡು ಕಾಸೆಲ್ಲನೂ ಒಂದು ಐವತ್ತು ಅರವತ್ತು ಲಕ್ಷಕ್ಕೆ ದುಡ್ಡನ್ನೇ ಎತ್ಕೊಂಡು ಹೋಗಿದಾರಂತಲ್ಲ, ನಿಜವೇ ನಿಜವೇ?
ಅಯ್ಯೋ ದುಡ್ಡು ಹೊತ್ಕೊಂಡು ಹೋಗಿದ್ರ ಮಾಡು ಬಂಗವ. ದುಡ್ಡ ತಕ ಬಂದಿದ್ದಾಗ ಇವನ್ ತಗೊಂಡು ಹೋದಂಗೆ ಎಷ್ಟೋ ಪೊಲೀಸ್ನವ್ರು ಬಂದು ಇಟ್ಕೊಂಡ್ರಂತೆ, ದುಡ್ಡ ತಗೊಂಡೋಗಿಲ್ಲ. ಒಂದು ಆರು ಲಕ್ಷ ಏಳು ಲಕ್ಷ ಖರ್ಚು ಮಾಡಿ ಎಂಗೇಜ್ಮೆಂಟ್ ಮಾಡಿದ್ರು, ಅದು ಒಂದು ದಂಡಾಗದೆ ಅಷ್ಟೇ.
ಅಯ್ಯೋ ವಿಚಾರ್ಸ್ ಮಾಡಾರವ, ಹೆಣ್ಮಕ್ಳು ಕಷ್ಟ ಅಲ್ವಾ, ವಿಚಾರ್ಸ್ ಮಾಡೋಕ್ಕಾಯ್ತಿಲ್ವಾ?
ಹೆಂಗಾರು ಮಾಡ್ಕೊಳ್ಳಾಕ ನಮ್ಗೇನು ನಮ್ಗೆ ಏನಕ್ಕ ನೀನು ಏನಾರು ಅನ್ಕೋ ಅಕ್ಕ, ನಾನು ಯಾವ ಸುದ್ದಿಗೂ ಹೋಯ್ಕಿಲ್ಲ ಕಣಕ್ಕ. ನಿಜವಾಗ್ಲೂ ಹೇಳ್ತೀಯ ನೀನು. ಮನೆ ಕರೆಯಾಗ ಮನೆಗೆ ಹೋಗಿ ಗಂಡು ಮನೆ ನೋಡಕ್ಕೆ ಹೋಗಾಗ ಒಂದೇ ಒಂದು ಫೋನ್ ಅಕ್ಕ, ಮೂರು ದಿವಸನ ಒಂದು ಫೋನ್ ಮಾಡಿದ್ಲು. ಅದಕ್ಕೆ ಬನ್ನಿ ಗಂಡು ಮನೆ ನೋಡಕ್ಕೆ ಹೋಗದ ಅಂತ ಮೂರು ದಿವಸ ಅನ್ನಂಗೆ. ಈಗ ನಾನು ಮೂರು ದಿವಸ ನಂಗೆ ಮಾಡಾಳೆ ಅಂದ್ಬಿಟ್ಟು ನಾನು ಓಡಕ್ಕದ ಹೇಳಿ ನೀನೇ. ನಾನು ಹೋಗ್ಲಿಲ್ಲ ಕಣ, ನಾನು ಬೇಡಕ್ಕೆ ಬೇಡ ಹೋಗದೆ ಅನ್ಕೊಂಡು ಸುಮ್ಮನೆ ಆದೆ. ಹಾಂ ಬರ್ನಿಲ್ವಲ್ಲ ಬರ್ನಿವಲ್ಲ ಬರ್ನಿವಲ್ಲ ಅಂತಿದ್ಲಂತೆ. ಕರೆದಾನೆ ಇತ್ವ ಕರೆದ್ರಲ್ವ ನೀನು ಓದಿಯೇ, ಸುಮ್ ಸುಮ್ಮನೆ ಹೊಂಟೋಗಕ್ಕಾಗದ ಹೇಳಿ ನೀನೇ.
ಇವತ್ತಿನ ಕಾಲದಲ್ಲಿ ಕರೆದವ್ರ ಮನೆಗೆ ಹೋಯ್ಕಿಲ್ಲ ಜನಗಳು, ಬೇಕಾ ಬಿಟ್ಟೆ ಕರೆದ್ರೆ ಯಾರಾದ್ರೂ ಸುಮ್ಕಿರ್ ಗಂಗಕ್ಕ.
ಹಂಗೆ ಬರ್ನಿಲ್ಲ ಬರ್ನಿಲ್ಲ ನಮ್ಮ ಅದಕ್ಕೆ ಬರ್ನಿಲ್ಲ ಅಂತಿದ್ಲಂತೆ. ನಾನು ಹೋಗ್ಲಿಲ್ಲ, ನೀನು ಏನಾರು ಅನ್ಕೋ, ನಾನು ಹೋಗ್ಲಿಲ್ಲ. ನಾನು ಗಂಡು ಮನೆ ನೋಡಕ್ಕೆ ಹೋಗ್ಲಿಲ್ಲ. ಎಂಗೇಜ್ಮೆಂಟ್ಗೆ ಅದುವೇ ಕ್ವಾಲೆ ಊಟದೆಲ್ಲ ಅಂತೀಯಲ್ಲ ಆಗೋಗಿತ್ತು, ಆಗೋದೆ. ಆಗ್ಲೂ ಹೋದವಳಿಗೆ ಏನು ಬೇಕಾದಂಗೆ ಕೊಟ್ಟು ಕಳ್ಸುದ್ಲ ಮಾಡು ಬಂಗವ. ಒಂದೇ ಒಂದು ಸ್ವೀಟ್ ಕೊಡ್ಲಿಲ್ಲ, ಏನು ಅಷ್ಟೊಂದು ಮಾಡ್ಸಿರೋ ಐಟಮ್ಗಳ ಗೊತ್ತಾ, ಸ್ವೀಟ್ನ ಐದಾರು ಥರ ಮಾಡಿಸಿದ್ರು.
ಕೊಡಕ್ಕಾಯ್ತಿಲ್ವಾ? ಈಗ ನಿನ್ನೇನು ಜಾಸ್ತಿ ಲಕ್ಕ ತಾಕು ಈಗ ಬಂದ್ರು ಇವ್ರ ಮನೆಗೆ ಅಲ್ವಾ ಕಮಲಕ್ಕ ಮನೆಗೆ ಜಾಸ್ತಿ ಬರೋದವಳು.
ಸರಿಯಾಗದ್ರ ಅವಳಿಗೂ ಅವಳು ಜೋಡಿ ಅದಕ್ಕೆ ಬರ್ತಾಳೆ. ನಮ್ಮ ಮನೆಗೆ ಬರ್ದಾರಿಲ್ಲ. ನಾನು ಯಾಕಂದ್ರೆ ಏನಾರು ಅನ್ಕೋ ನೀನು, ನಾನು ಇತ್ವಾಗಿ ಬರ್ತೀನಿ ಏನಾದ್ರು ಬರಲಿ, ಬರೋಕ್ಕಿಲ್ಲ ಅನ್ನೋದು ನಾನು ತಲೆಗೆಡ್ಸ್ಕೊಳಕ್ಕಿಲ್ಲ ಕನಕ. ಇದೇ ನಿಂಗೆ ಮಾತಾಡೋದಲ್ಲ ಇವಕ್ಕ ಅಂತ ನೀನು ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ. ನನಗೆ ಒಂಥರ ನ್ಯಾಯವಾಗಿರ್ಬೇಕು ಅಕ್ಕ. ನ್ಯಾಯ ರೀತಿ ನಿಂತ್ರೆ ಬೇಕಾದ್ರೆ ಕಾಲಿಗೆ ಬೇಕಾದ್ರೆ ಬಿದ್ದುಬಿಡ್ತೀನಿ, ತಪ್ಪಾದ್ರೆ ಅಕ್ಕ ನನ್ನ ದೇವ್ರ ನಾನು ನನ್ನ ನನ್ನ ಸಂಸಕ್ಕಿಲ್ಲ ಕನಕ, ನಾನು ಯಾರೇ ಆಗಿರ್ಬೋದು.
ಅಯ್ಯೋ ಅಕ್ಕ ಸುಮ್ಮನಿರು. ಏನು ನಿಮ್ಮ ಅಕ್ಕ ಸ್ವಂತ ಅಕ್ಕನಿಗಿಂತ ಹೆಚ್ಚಾಗಿ ಆಡ್ತಾಳೆ ನಿಮ್ಮ ಅಕ್ಕ ಕಮಲಿನಿ, ಅವಳು ಸ್ವಂತ ತಂಗಿ ಏನೋ ಅನ್ಕೋಬೇಕು, ಗೊತ್ತಿಲ್ಲದೋದ್ರೆ ಹಂಗೆ ಆಡ್ತಾಳಲ್ಲ. ನೀನು ಕುಟೇನು ನಿಮ್ಮ ಅಕ್ಕ ಒಂದಿಸ್ಲು ಅಚ್ಚುಕಟ್ಟಾಗಿ ಮಾತಾಡಿದ್ದೆ ನೋಡಿಲ್ಲ.
ಮಾತಾಡ್ದಾರಿರ್ಲಿ ಮುಂಡರು ಅಂತ ತಲೆಗೆಡಿಸ್ತಾರೆ ಕನಕ. ನಮ್ಮ ಅಕ್ಕನಿಗೆ ಏನೇ ಹೇಳಿ ನಮ್ಮ ಅಕ್ಕ ಅಂತೇಳಲ್ಲ ತಲೆಗೆಡಿಸ್ತಾರೆ ಹಂಗೆ.
ಅಯ್ಯೋ ಏನೋವ ನಿಮ್ಮ ನಿಮ್ಮ ಬಿಟ್ಟು ನಮ್ಗೆ ಯಾಕೆ ನೋಡ್ದಲ್ಲ ವಾಕಿಂಗ್ ಹೋಯ್ತಿದ್ದ ನೋಡ್ದಲ್ಲ ಅದಕ್ಕೆ ಮಾತಾಡಿಸ್ದೆ. ಅಯ್ಯೋ ಆದ್ರೂ ಹಂಗಾರೆ ಬೈತಾವ ಬತ್ತಾ ಹೋಯ್ತಾ ಇದ್ದಂತ ಬೈದ.
ಎಲ್ಲಿ ಅವಳೆಲ್ಲಿ ಒಪ್ಕೊಂಡಿದ್ಲ ಅವಳು, ಅಲ್ಲಿ ಬೇರೆ ಒಪ್ಪಿತಿಲ್ಲ ಬೆಣ್ಣು.
ನಾನು ಆಯ್ಕಿಲ್ಲ ನಾನು ಆಯ್ಕಿಲ್ಲ ಅಂತಿತ್ತು ನಮ್ಮ ರತ್ನಕ. ಅದೇ ನಮ್ಮ ಹೊತ್ತಿಗೆ ನಮ್ಮ ನಮ್ಮ ಅಕ್ಕ ಕೆಂಪಕ್ಕ, ನಮ್ಮ ಕೆಂಪಕ್ಕನ ನಮ್ಮ ಬಾವ ಸುಬ್ಬ, ಅತ್ತೆ ಮಗಳು ಮಗಳಲ್ವಾ, ಸಾವು ಅತ್ತೆಯ ಮಗಳ ಸಾವಂತಿ ಮಗಳು ಅವೆಣ್ಣು ಇವು ಪದ್ಮ ಸೊಸೆ. ಅವಳ ತಮ್ಮನ್ನ ಪದ್ಮ ರತ್ನಿ ಮಗಳನ್ನ ಪ್ರೀತಿಸ್ತಿದ್ದಳು ಅವಳು ಅವೆಣ್ಣು. ಅದ್ರೊಳಗೆ ಆಯ್ತೀನಿ ಅದ್ರೊಳಗೆ ಆಯ್ತೀನಿ ಅನ್ಕೊಂಡು ಒಪ್ಪೆ ಐತಿತ್ತಿಲ್ಲ ಏನು ಮಾಡಿದ್ರು.
ಆ ಅವೆಲ್ಲ ನಡೆದಿದ್ದವ ಗಂಗೆ, ನಂಗೆ ಗೊತ್ತೇ ಇಲ್ವಲ್ಲ.
ಒಳ್ಳಿರು ಅವೆಲ್ಲ ಹೇಳ್ಕೊಬಿಟ್ಟಾರ ಹೇಳ್ಕೊಬಿಟ್ಟಾರ ಹೇಳು. ನಮ್ಗೊಳ್ದಾರು ಎತ್ತು ತೋರಿಸ್ತಾರೆ ಬೇಕಾರೆ.
ಅಯ್ಯೋ ಏನಾರು ಮಾಡ್ಕೊಳ್ಳ ಯಾಕ ನಮ್ಗೆ ಆಗ್ಬೇಕು ಕಂಡರ್ ಮನೆ ಸುದ್ದಿ. ಮೊದಲೇ ಕಮ್ಲಿ ಸರಿಲ್ಲ, ಏನೋ ಮಾತಾಡ್ತಿದ್ರಂತೆ ಅಂತ ಯಾರು ಹೇಳಿದ್ರೆ ಬಂದು ನಮ್ಮ ಮನೆ ತಕ್ಕೆ ಬೋರ್ವೆಲ್ ಬತ್ತಾಳಲ್ಲ, ಬರೀ ಬೊಗಳದೆ ಕನಕ. ಏನೇನೋ ಮಾತಾಡ್ತಾಳೆ ಏನೇನೋ ಮಾತಾಡ್ತಾಳೆ. ನಾನೇನೋ ಗಂಗಕ್ಕ ಏನಾರು ಹೇಳ್ಗಿಡ್ಬಿಟ್ಟಿದ್ದೇನೋ ಅನ್ಕೊಂಡಿದ್ದೆ ನಾನು ಅವತ್ತು. ನಾನು ನೀನು ಮಾತಾಡ್ದ್ವಲ್ಲ ಆವತ್ತು, ಏನೋ ಇಲ್ಲಿ ನೋಡ್ಗಿಡ್ಕೊಂಡು ಕಣೆ ಏನೋ ಕಣೆ ನಾವು ಮಾತಾಡ್ತಿದ್ದ ಏನತ್ತಾಗೆ ಬಾಯಿಗೆ ಬಂದಾಗ ಮಾತಾಡ್ತಾ ಕುಂತವಳೆ. ಓಸಿ ಮಾತಾಡಿದ್ರೆ ನನಗೆ ಗೊತ್ತಿ ಬೇಯ್ತಿತ್ತು ಕೋಪ ಹಂಗೆ. ಇದಕ್ಕಪ್ಪ ಹಿಂಗೆ ಬೊಗಳೋಳು ಅಂತವ ಓಸಿ ಕೋಪ ತತ್ತಿತ್ತಿಲ್ಲ.
ಯಾಕೆ ಎದ್ರಕಂಡು ಇಳ್ಸು ಸರಿಯಾಗಿ ಮರುವಾದಿ ನೀನು ಸುದ್ದಿಗೆ ಬಂದ್ರೆ ನೀನ್ ಯಾಕೆ ಎದ್ರಕಂಡು?
ಎದ್ರುಕೊಳ್ಳೋದಲ್ಲ ಕನಕ, ಅವ್ರಲ್ಲಿ ಕಿತ್ತೋಗಿ ನಿಂತವಳೆ ಅವಳು, ಪ್ರಪಂಚ ತಿರಿಕ ಬಂದವಳು ಕಿತ್ತೋಗಿ ನಿಂತ್ಕೊಂಡು. ನಾವಾಗ ನಿಂತ್ಕೊಂಡ್ರೆ ನಮ್ಮ ಮಟನ್ ಬೈತಾನೆ, ಓ ನೀನು ಹಂಗೆಲ್ಲ ಹೋಗ್ಬೇಡಕಲ್ಲ ನೀನು ಅಂತವ. ಹಂಗೆಲ್ಲ ಹೋಗ್ಬೇಡ ನೀನು, ನಿಂತ್ಕೊಬೇಡ, ಅವಳಗಾರ ಕಿತ್ತೋಗಿ ನಿಂತವಳೆ ಅವಳು ಸರಿಯಾಗದೆ ನೀನು ಹೋಗ್ಬೇಡ ಅಂತಾನೆ ನನ್ನ ನಮ್ಮ ಮಟೇನು.
ಅದು ಸರಿನೇ, ಯಾಕೋ ಅವ್ರ ಕುಟೆ ಏನು ನಿಂತ್ಕೊಂಡು?
ಏನವ ರಜಾ ಬಿಟ್ಟಿದೀಯಾ?
ಹ್ಞೂ ರಜಾ ಹಾಕೊಂಡು ಕೂತ್ಕೋ. ಹೋಗ್ಬೇಕೀಗ ಹೋಯ್ತಾ ಇದೆ. ಅವಳು ಕಮ್ಲಿದ್ಲೆಲ್ಲ ಕೇಳದ ಅನ್ಕ ಕೂತ್ಕೊಂಡೆ ಏನಾಯ್ತು ಏನೋ ಅಂದ್ಬಿಟ್ಟು. ಆ, ನಾನೀಗ ಅಂಗಡಿಗೆ ಹೋಗ್ಬೇಕತ್ತೆ, ಹೋಗು. ಆ, ಕೂತ್ಕೊ, ಇಲ್ಲ ಕಾಪಿನಾರು ಮಡಿ ಕೊಟ್ಟನು.
ಬೇಡಕತ್ ಹೋಗು, ನೀನುವೇ ಅಂಗಡಿಗೆ ಹೋಗ್ಬೇಕು ಅಂತಿದೆಯಲ್ಲ, ನಾನು ಹೋಗಿ ನಾಷ್ಟ ಮಾಡ್ಬೇಕಲ್ಲ.
ಸರಿ ಕನಕ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.